ಒಬ್ಬವ ಕುರುಬರ ಚನ್ನಬಸಪ್ಪ ಅಂತಿದ್ದ. ಅವನ್ ಪುರಾಣ ಕೇಳುವ ಆಸೆ. ಕುರಿ ಎಲ್ಲ ಹೊಡ್ಕೊಂಬಂದು ದಡ್ಡಿಗೆ ಹಚ್ಚಿ ಅವ ಬರುವೊಳಗೆ ಪುರಾಣನ ಮುಗಿದು ಹೋಗಿಬಿಡ್ತಿತ್ತು. ಭಾಳ ನಿರಾಸೆ ಆಕ್ಕಿದ್ದ. ಅವ್ರ ಊರಾಗ ರಾಮಾಯಣ ಹಚ್ಚಿದ್ರು. ಇವು ದಿನ ಬರೋತ್ತಿಗೆ ಅದು ಪುರಾಣ ಮುಗ್ದೇ ಬಿಡೋದು. ಒಂದು ದಿವ್ಸ ಮಧ್ಯಾಹ್ನಕ್ಕೆ ಎಲ್ಲ ಕುರಿ ತೊಗೊಂಬಂದ್ಬಿಟ್ಟ. ತೊಗೊಂಬಂದು ಕಟ್ಟಿ ಜಳಕ ಮಾಡಿ ಹೆಗಲ ಮ್ಯಾಗ ಒಂದು ಕಂಬಳಿ ಹಾಕ್ಕೊಂಡು ಕೈಯಾಗ ಒಂದು ದೊಡ್ಡ ಬೆತ್ತ ಹಿಡ್ಕೊಂಡು ಜರ್ಕಿ ಚಾಪಲ್ ಹಾಕ್ಕೊಂಡು ಹೊಂಟ. ಹೋಗೋದಕ್ಕೆ ಅವ್ರು ಅವತ್ತು ಪುರಾಣ ಹೇಳೋರು ಲಘುನ ಮುಗಿಸ್ಬಿಟ್ಟಾರ ಅವ್ರು. ಛೇ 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 ಅಂದವ. ಪುರಾಣ ಮುಗಿದು ಬರುವತ್ತು ಜನರನ್ನ ಕೇಳಾತನ, ಏನಪ್ಪ ಏನಾತು ಇವತ್ತಿನ ಪುರಾಣ? ಏ ಇವತ್ತು ಆ ರಾವಣ ಸೀತಾನ ಹೊತ್ಕೊಂಡು ಹೋದ್ನಲ್ರಿ ಅಂತ ಹೇಳಿದ್ರು. ಸಿಟ್ಟು ಬಂತವ್ ಚನ್ನಬಸಪ್ಪ. ಅಲ್ಲೋ ಆ ರಾವಣ ಸೀತಾನ ಹೊತ್ಕೊಂಡು ಹೋಗುವಾಗ ನೀವೇನು ಮಾಡಕತ್ತಿದ್ರಲೇ ಮಕ್ಕಳು ಅಂತಂದು. ಇಲ್ಲ ಪುರಾಣ ಅಲ್ಲಿ ನಿಂತೈತಿ ಅಂತವ ಅಂದ. ಅವ್ ಜಗಳ ಆಡಕತ್ಬಿಟ್ಟ. ಏ ನಮ್ಗೇನು ಗೊತ್ತಿಲ್ಲಪ್ಪ, ಪುರಾಣ ಯಾರು ಹೇಳ್ತಾರ ಅವ್ರನ್ನ ಹೋಗಿ ಕೇಳು ಹೋಗಂತಂದು. ಅಲ್ಲಿಗೆ ಬಂದ. ಅಲ್ರಿ ಮತ್ತು ನಮ್ಮೂರು ಹೆಣ್ಮಗಳನ್ನ ಹೊತ್ಕೊಂಡು ಹೋಗೋ ಮಟ್ಟ ನೀವು ಪುರಾಣ ಹೇಳೋರು ಹೆಂಗೆ ಸುಮ್ಮನಿದ್ರಿ ಅಂದ. ಏನಾತು, ಎಲ್ಲಿ ನಿಂತೈತಿ ಪುರಾಣ? ರಾವಣ ಸೀತಾನ ಹೊತ್ಕೊಂಡು ಹೋದ. ಸಿಟ್ಟು ಬಂತು. ಅವ ಅಂದ, ಹೊತ್ಕೊಂಡು ಹೋಗುವಾಗ ನಿಮ್ಮ ಕೈಯಾಗ ಮೈಕ್ ಕೊಟ್ಟಿದ್ರಲ್ಲ, ನಾಲ್ಕು ಮಂದಿ ಗಂಡ್ಮಕ್ಳನ್ನ ಕರ್ಯಾಕೆ ಬರಲಿಲ್ಲ ನಿಮಗಂದವ. ಅವ್ರು ಶಾಸ್ತ್ರ ಪುರಾಣ ಹೇಳೋರು ಪಾಪ ಅವ್ರೇನಂದ್ರು, ಇಲ್ಲಪ್ಪ ಅದು ಹಂಗೈತಿ ಅಂತ ತಿಳಿಸಿ ಹೇಳತ್ರು ಅವ್ನಿಗೆ ತಿಳಿವಲ್ಲ, ಯಾಕಂದ್ರೆ ಮುಗ್ಧದ ನಾವು. ಕೊನೆಗೆ ಯಾ ಕಡೆ ಹೋದ್ನರಿ ಅಂತ ಕೇಳಿದವ ಚನ್ನಬಸಪ್ಪ. ಈ ಕಡೆ ಧಾರವಾಡ ದಾರಿ ಹಿಡ್ದು ಹೋಗ್ಯಾನ ನೋಡ್ರಿ ಅಂತ ಅಂದ್ಬಿಟ್ಟು. ಕೈಯ ಬೆತ್ತಿತ್ತು, ಓಡಾಕತ್ತ. ಕೈಲಾಸದಾಗ ಕುಂತಿರ್ತಕ್ಕಂಥ ಪಾರ್ವತಿ ಪರಮೇಶ್ವರರು, ಪಾರ್ವತಿ ಅಂದ್ಲು, ನೋಡ್ರಿ ನಿಮ್ಮ ಮುಗ್ಧ ಭಕ್ತನ್ನ. ರಾಮಾಯಣ ನಡೆದಿದ್ದು ಯಾವ ಕಾಲ, ಇವ್ ಇದ್ದಿದ್ದು ಯಾವ ಕಾಲ, ಎಷ್ಟು ಮುಗ್ಧತೆ ಐತೆ ಅವನೊಳಗೆ. ಈಗ ಸೀತಾನ ಹೊತ್ಕೊಂಡು ಹೋದವ್ರ ಗತೆ ಅವ ಮಾಡಾಕತ್ತಾನ, ಅಷ್ಟು ಸಂಕಟ ಪಡಾತನ, ನಡ್ರಿ ಹೋಗೋನು ಅಂದ್ಲಕ್ಕಿ. ಪರಮಾತ್ಮಂದ, ಅವ ಮೊದ್ಲ ಕುರುಬರು ಹುಡುಗ, ಕೈಯ ಚಾಪುಗೊಡ್ಲಿ ಐತೆ ಒಂದು, ವಿಚಾರ ಮಾಡುವಂದ. ಅದಕ್ಕೇನಾತ್ರಿ ಮುಗ್ಧ ಭಕ್ತಿ ಐತಿ, ನಡ್ರಿ ಹೋಗುನು, ನೀವು ರಾವಣ ಆಗ್ರಿ, ನಾನು ಸೀತಾನ ಮಾಡ್ತೇನೆ, ನಾ ಸೀತಾ ಹಾಕೇನೆ ಅನ್ಲಕ್ಕಿ. ಮತ್ತು ಹೆಂಡತಿ ಮಾತು ಕೇಳದೆ ಇದ್ದವ್ರು ಯಾರದಾರ? ಪರಮಾತ್ಮನು ಅಲ್ಲಿ ನಡಿ, ಭಕ್ತನ ಪರೀಕ್ಷೆ ಮುಗಿಲಿ ಅಂತೇಳಿ ಹೋದ್ರು. ಹೋಗಿ ಏನು ಹೊಂಟಿದ್ನ ಒಂದು ಅವ್ರಕಿನ ಒಂದು ಪರ್ಲಾಂಗ್ ಮುಂದಿದ್ದು, ಇವರು ಹೊತ್ಕೊಂಡು ಹೊಂಟಿದ್ದ. ಓಡಿ ಹೋದ್ನರಪ್ಪ, ಓಡಿ ಹೋಗಿ ಅಡ್ಡಗಟ್ಟಿದಾರೆ. ಇಳಿಸ್ ನಮ್ಮ ಮೌನ ಮಗನ ಅಂದ. ಪಾರ್ವತಿನ ಇಳಿಸಿದ್ರು. ಬೀಳಕ್ಕಿ ಕಾಲಿಗೆ ಅಂದವ. ಸಮಸ್ಯೆ ಬಂತಲ್ರಿ ಪರಮಾತ್ಮನಿಗೆ, ನಿಜ ರೂಪವನ್ನು ತೋರಿಸ್ಬಿಟ್ರು. ಮುಗ್ಧ ಭಕ್ತಿ ಇದ್ನವ್ರ ಲಘುನ ಮುಕ್ತಿ ಆಕತ್ತಂತ ನಾ ಹೇಳೋದು.
ಅಕಸ್ಮಾತ್ ಹೆಚ್ಚಿನ ಪಾಂಡಿತ್ಯ ಇತ್ತಂದ್ರೆ ಅವ್ರಿಗೆ ಲಘುನ ಆಗ್ತದ. ಇನ್ನು ನಾವು ನಡು ಮಧ್ಯೆ ಏನದವಲ್ಲ, ನಾವು ಟ್ರ್ಯಾಕಿಗೆ ಬರಾಕ ಇಂಥದ್ದೊಂದು ನಡಿಬೇಕು, ಕಮ್ಮಟಗಳು ನಡಿಬೇಕು, ವೇದಾಂತ ಪರಿಷತ್ ನಡಿಬೇಕು ಅಂದಾಗ ಮಾತ್ರ ಒಂದು. ಈಗ ಬರೋಬ್ಬರಿ ಇರ್ತೇವೆ ನಾವು ಇಲ್ಲಿ ಕುಂದ ಕುಂತಾಗ ಎದ್ದು ಹೋಗೋ ಮುಂದೆ ಯಾರು ಚಪ್ಪಲ್ ಹಾಕೊಂಡು ಹೋಗ್ತೇವೋ ಗೊತ್ತಾಗೋದಿಲ್ಲ. ಭಕ್ತಿ ಹಂಗಲ್ಲ. ಭಕ್ತಿ ಅಂದ್ರೆ ತೋರುಂಬ ಲಾಭ ಅಲ್ಲ. ಭಕ್ತಿ ತೋರ್ಕಿಗೆ ಮಾಡುವಂಗಿಲ್ಲ. ಭಕ್ತಿ ನಾಮದಾಗ ನೇಮದಾಗ ಇಲ್ಲ. ಭಕ್ತಿ ಅಂತಕ್ಕಂಥದ್ದು ಭಾವದೊಳಗಿರ್ತದ. ಎಷ್ಟು ಪರಿಶುದ್ಧರಾಕ್ಕಿರಿ, ಹರ್ಯಾಕತ್ತಿದ್ರಿ ಅಂದ್ರೆ ಶುದ್ಧ ಇರ್ತೀರಿ, ನಿಂತ್ರಿ ಅಂದ್ರೆ ಕೊಳಿತೀರಿ. ಎರಡೂ ಹರಿತಿರ್ಬೇಕು ಅವು. ದುಡ್ಡು ಬ್ಲಡ್ಡು ಹರಿತಿರ್ಬೇಕು. ದುಡ್ಡು ನಿಂತಂದ್ರೆ ಇಡಿಯವರು ಬರ್ತಾರೆ, ಬ್ಲಡ್ ನಿಂತಂದ್ರೆ ಆಂಬ್ಯುಲೆನ್ಸ್ ಬರ್ತದೆ. ಹೆಂಗೋ ಹಂಗೆ ಭಕ್ತಿ ಅನ್ನೋದು ಸದಾಕಾಲ ಪ್ರವಹಿಸ್ತಾ ಇರಬೇಕು. ಅದು ಹೇಳ್ತದಂತ, men may come and men may go, but I go on for ever ಅಂತ. ಮನುಷ್ಯ ಬಂದು ಎಷ್ಟು ಜನ ಬಂದಾರ, ಪೂರ್ಣವನ್ನು ಕುಡ್ದವ್ರು ಯಾರೂ ಇಲ್ಲ. ಪೂರ್ಣ ಆದವ್ರು, ಪೂರ್ಣ ಕುಡಿದ್ನಪ್ಪ ನಾನು ಅಂದವ್ರು ಯಾರೂ ಇಲ್ಲ. ಯಾರ್ಯಾರಿಗೆ ಎಷ್ಟೆಷ್ಟು ದಾಹ ಇತ್ತು ಅಷ್ಟು ಕುಡಿದ್ರು, ಅಷ್ಟು ಹೋದರು. ಅದಕ್ಕಾಗಿ ಭಕ್ತಿ ಸಾವನ್ನು ಗೆಲ್ಲಿಸ್ತದ. ಭಕ್ತಿ ಇತ್ತಂದ್ರೆ ಸಾವು. ಭಕ್ತಿ ಮಾಡಿರ್ತಕ್ಕಂಥ ಮಾರ್ಕಂಡೇಯನನ್ನು ಗೆತ್ತಿಲ್ಲ, ಸಾವನ್ನು ಗೆದ್ದನ ಇಲ್ಲ. ಭಕ್ತಿ ಮಾಡಿರ್ತಕ್ಕಂಥ ಕೋಳೂರಿನ ಕೊಡಗೂಸು ಸಣ್ಣ ಬಾಲೆ ಭಕ್ತಿಯಿಂದ ಗೆದ್ದಲಿಲ್ಲ. ಉದಾಹರಣೆ ಎಷ್ಟು ಸಿಗಬೇಕು ನಿಮಗೆ? ಭಕ್ತಿ ಮಾಡ್ಯಾರಂತವ್ರು ಗೆದ್ದು ಹೋದರು. ನಾವು ಭಕ್ತಿ ಸರಿಯಾಗಿ ಮಾಡ್ಲಿಲ್ದ್ರ, ಯಾಕಂದ್ರೆ ಇದು ಕತ್ತಿ ಅಲ್ಲಿಗಿನ ಮ್ಯಾಗ ನಡ್ದಂಗೆ ಭಕ್ತಿ ಅಂತಂದ್ರೆ. ಹೊಂಟ್ಲು ನೋಡಕ್ಕೆ ಕೈಯಾಗ ಒಂದು ತಾಟ್ ಹಿಡ್ಕೊಂಡು ಸೆರಗ್ ಹೊಚ್ಕೊಂಡು ಎಷ್ಟು ಟೀಕಾ ಮಾಡ್ತಾರೆ ಏನು ನಿಮ್ಮನ್ನು. ನೀವು ಮಠಕ್ಕೆ ಬರೋದಕ್ಕೆ, ನಮಸ್ಕಾರ ಮಾಡೋದಕ್ಕೆ, ವಿಭೂತಿ ಪಟ್ಟ ಹಚ್ಕೊಳ್ಳೋದಕ್ಕೆ ಎಟ್ ಎಷ್ಟು ಮಂದಿ ಟೀಕಾ ಮಾಡ್ತಾರೆ. ಅವು ಟೀಕಾ ಮಾಡಿದ್ದು ಅಲ್ಲೇ ಉಳಿತಾವೆ. ಟೀಕೆಗಳು ಸಾಯುತ್ತವೆ, ಕೆಲಸಗಳು ಉಳಿಯುತ್ತವೆ. ಯಾರು ಟೀಕಾ ಮಾಡ್ತಾರ? ಭಕ್ತಿ ಮಾಡುವಾಗ ನಿಮ್ಮ ಟೀಕಾ ಮಾಡ್ದವು ಅಲ್ಲೇ ಅಲ್ಲೇ ಕುಂಡಿರ್ತಾವ. ಈಗ ಒಂದು ಕಲ್ಲು, ಅದನ್ನೊಬ್ಬ ಶಿಲ್ಪಿ ಉಳಿ ಚಾಣ ಹಚ್ಚಿ ಸುತ್ತಿಗೆಲಿ ಬಡದು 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 ಅದಕ್ಕೊಂದು ರೂಪ ಕೊಡ್ತಾನೆ. ಬಡದಿದ್ದು ಅಲ್ಲೇ ಉಳಿತಾವು, ಬಡಿಸ್ಕೊಂಡಿದ್ದು ಗುಡ್ಯಾಗ ಹೋಗ್ಕೊಂಡಿರ್ತತಿ. ನಿಮ್ಮ ನೂರು ಮಂದಿ ಏನು ಅಂದಿರಬಹುದು ನಿಮ್ಗೆ. ನೀವು ಭಕ್ತಿ ಮಾಡುವತ್ನ್ಯಾಗ ಎಷ್ಟೇ ಸಂಕಷ್ಟ ಬಂದರು, ಎಂಥ ಸಂದರ್ಭ ಬಂದರೂ ಕೂಡ ಭಕ್ತಿ ಮಾತ್ರ ಬಿಡುವಂಗಿಲ್ಲ. ಇಲ್ಲ ಏನೂ ತಿಳ್ಕೊಂಡ್ರು ನಂಗೆ ಗುರುವೇ ನಿಮ್ಮಾಜ್ಞೆಯನ್ನು ಮೀರದೆ ನಡೆದವನು ನರನೂ ಅನ್ನಲು ಬೇಡ ಪರಮಾತ್ಮನೇವನು ಅಂತ. ಏನೂ ತಿಳ್ಕೊಂಡಿಲ್ಲಪ್ಪ ಗುರುನಾಥ, ನಿನ್ನ ಪಾದ ಮಾತ್ರ ನಾ ಬಿಡಂಗಿಲ್ಲ. ಇದಿಷ್ಟು ಗೊತ್ತಿರಬೇಕಿಲ್ಲ, ಎಲ್ಲವನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡಿರ್ಬೇಕು. ನಡುವು ಇದ್ವಿ ಅಂದ್ರೆ ದೋಬಿಕ ಕುತ್ತ ನ ಗರ್ಕ ನ ಘಾಟ್ಕ, ಆ ಕಡೆನೂ ಆಗುದಿಲ್ಲ, ಹಳ್ಳನೂ ಕಾಯಂಗಿಲ್ಲ, ಮನಿನೂ ಕಾಯಂಗಿಲ್ಲ. ಅದಕ್ಕೆ ಪೂರ್ಣ ಪೂರ್ಣತ್ವದ ಕಡೆಗೆ ಹೋಗ್ಬೇಕಂದ್ರೆ ಗುರುವಿನ ಪಾದ ಹಿಡ್ಕೊಂಡು ಪೂರ್ಣದ ಕಡೆ ಹೋಗ್ಬೇಕು. ಇಲ್ಲಪ್ಪ ನಮಗೇನು ಗೊತ್ತಿಲ್ಲ, ನಿನ್ನ ಬಿಟ್ಟು ನನಗೇನು ಗೊತ್ತಿಲ್ಲ ಅನ್ನೋ ಅವನ ಪಾದಾರ ಹಿಡ್ಕೋಬೇಕು ಅಂತ. ಮುಗ್ಧತೆ ಇರಬೇಕು ಒಂದು, ಇಲ್ಲ ಪಾಂಡಿತ್ಯರ ಇರಬೇಕು ಒಂದು ಅಂತ. ಮುಗ್ದಿದ್ದಂಥ ಭಕ್ತ ಹೆಂಗೆ ಸಾವನ್ನು ಗೆದ್ನ ಅಂತ. ಭಕ್ತಿ ಮಣಜೇ ಶಕ್ತಿ ಅಂತ. ಭಕ್ತಿ ಅಂದ್ರೆ ಬೇರೆ ಏನಲ್ಲ, ಅದೊಂದು ಶಕ್ತಿ ಅದು. ಆ ಶಕ್ತಿ ಪಡಿಬೇಕಂದ್ರೆ ಇಂಥವು ಸಾವಿರ ನಿಂದನೆಗಳನ್ನು, ಅಪಮಾನಗಳನ್ನು, ಅವಮಾನಗಳನ್ನು ನೀವು ಸಹನ ಮಾಡ್ಬೇಕಾಗ್ತದೆ. ಯಾಕಂತಂದ್ರೆ ಕೊಡೋರ್ಕಿನ್ನ ಕೊಡೋರ್ನ ಕೆಡಿಸೋರ ಭಾಳ ಮಂದಿ ಅದಾರ. ಮನಿ ಕಟ್ಟು ಕುವತ್ತಿರೋದಿಲ್ಲ ಅವ್ರಿಗೆ, ಕಟ್ಟಿದ ಮನಿ ಮೇಲೆ ಲಿಂಬೆಹಣ್ಣು ಹೋಗ್ಯಾವ್ರ ಭಾಳ ಮಂದಿ ಆಗ್ಯಾರ. ಚಲೋದಕ್ಕೆ ಹೊಂಟ್ರ, ಚಲೋ ಕೆಲಸ ಮಾಡಾಕತ್ರ, ಒಳ್ಳೇದಕ್ಕೆ ನೀವು ದುಡ್ಯಾಕತ್ತಿದ್ರಿ ಅಂದ್ರೆ, ತುಡ್ಯಾಕತ್ತಿದ್ರಿ ಅಂದ್ರೆ, ಮಿಡ್ಯಾಕತ್ತಿದ್ರಿ ಅಂದ್ರೆ, ನಡ್ಯಾಕತ್ತಿದ್ರಿ ಅಂತಂದ್ರೆ ಅದಕ್ಕೆ ಅಡ್ಡ ಬರೋರು ಬೆಕ್ಕಲ್ಲ, ಮನುಷ್ಯರ ಹೆಚ್ಚು ಬರ್ತಾವ ಚಲೋದಕ್ಕೆ. ಕೆಟ್ಟದಕ್ಕೆ ನೋಡ್ರಿ, ನೀವು ಅಲ್ಲೇ ಕುಂತಲ್ಲೇ ಲಕ್ಷಗಟ್ಟಲೆ ಕೊಡ್ತಿರ್ತಾರೆ. ಅದು ದಿನದ್ದಿರ್ತೈತಿ, ವಾರದ್ದಿರ್ತೈತಿ, ಕುಂತಲ್ಲೇ ರೊಕ್ಕ ಬರ್ತಿರ್ತಾವ. ಒಂದು ಮನೆ ಕಟ್ಟಾತನೋ ಒಂದು ಲಕ್ಷ ರೂಪಾಯಿ ಬೇಕಾಗಿತ್ತು, ಒಂದು ತಾಸು ಮೊದಲ ಬರಬಾರ್ದನ? ಚಲೋ ಮಾಡೋದಕ್ಕೆ ಒಂದು ತಾಸು ಮೊದಲ ಬರ್ಬೇಕು. ಈಗ ಕೊಟ್ಟು ಈಗ ಕೊಟ್ಟೆ ನೀನು, ಅದಕ್ಕೆ ಚಲೋ ಇದ್ದಿದ್ದಕ್ಕೆ ನೀವು ಕೊಟ್ಟಿದ್ದದು ಎಂದೂ ಕೂಡ ಕೆಡೋದಿಲ್ಲ. ಭಕ್ತಿ ಮಾಡುವ ಹೊತ್ನ್ಯಾಗ ಭಾವ ಪರಿಶುದ್ಧ ಇಟ್ಟುಕೊಂಡು ಭಕ್ತಿ ಮಾಡಬೇಕು. ಕೊಟ್ಟೇನು ಅನ್ನೋಂಗಿಲ್ಲ, ಕೊ ಚಲೋದು ಕೊಟ್ಟೇನೂ ಅನ್ನೋಂಗಿಲ್ಲ, ಚಲೋ ಅನ್ನೋ ಶಬ್ದ ಬರಬಾರ್ದು. ಮಾಡಿದೆನೆಂದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ, ಮಾಡಿದೆನೆನ್ನದಿರ ಲಿಂಗಕ್ಕೆ, ಮಾಡಿದೆನೆನ್ನದಿರ ಜಂಗಮಕ್ಕೆ. ಹಪಹಪಿ ಬಿಡಬೇಕು, ಜಪತಪ ಮಾಡಬೇಕು. ಹಪಹಪಿ ಬಿಡಬೇಕು, ಜಪತಪ ಮಾಡಬೇಕು. ಒಂದು ದಿವಸ ಸಪ್ಪಳಿಲ್ದಂಗೆ ಎದ್ದು ಹೋಗ್ಬೇಕು. ಸಪ್ಪಳನ ಆಗಿರಬಾರ್ದು, ಗೊತ್ತನಾಗಿರ್ಬೇಕು. ಮೂರನೇದವ್ರಿಗೆ ಗೊತ್ತಾಗಿರಬಾರ್ದು. ಇದ್ರಪ್ಪ ಹೆಂಗೆ ಎದ್ದು ಹೋಗ್ಯಾರ, ಎದ್ದು ಹೋಗ್ಯಾರ. ಕೊನೆಗೆ ಅದು ಸಾವನ್ನು ಗೆಲ್ಲುವುದು ಏನಂದ್ರೆ ಮಣ್ಣು ಗೆಬ್ರಿ ಸಾಯೋದು ಅಲ್ಲ, ಅಳುದು ಕರಿದು ಮಾಡಿ ಸಾಯೋದಲ್ಲ. ಸಾವು ಬಂದಾಗ ನಾನು ಸಿದ್ಧದೇನಿ ಅಂತ ಯಾವಾಗ ಹೇಳ್ತೀರಿ ಅವಾಗ ನಿಮ್ಮ ಭಕ್ತಿ ನಿಮ್ಮನ್ನು ಗೆಲ್ಸೈತೆ ಅಂತ ಅರ್ಥ ಅದು.
ಸಾವು ಬಂದಾಗ ನಾನು ಸಿದ್ಧದೇನಿ, ತಗೊಂಡು ಹೋಗು ಅನ್ನೋ ಖುಷಿ, ಮಂದಹಾಸ ನಿಮ್ಮ ಮುಖದೊಳಗಿರಬೇಕು. ಶಿವನಾಮ ಸ್ಮರಣೆ ಅನುಗಾಲವೂ ಕೂಡ ಮಾಡಿದ್ರಿ ಅಂದ್ರೆ ಮಂದಹಾಸ ಯಾವಾಗಲೂ ನಿಮ್ಮ ಮುಖದ ಮ್ಯಾಗಿರ್ತದೆ. ನಿಮ್ಮ ನಿಮ್ಮ ಮುಖದಲ್ಲಿ ಕಳೆ ಇರ್ತದೆ, ಕೊಳೆ ಇರಂಗಿಲ್ಲ, ಕಳೆ ಇರಂಗಿಲ್ಲ. ಯಾವಾಗ ಮಂದಹಾಸ ಇರ್ತದ, ಸಾವು ಕೂಡ ಹೆದರ್ತದೆ, ಇವನ್ ತಗೊಳ್ಳೇವು ಬೇಡಪ್ಪ, ಮ್ಯಾಗಿದ್ದವ ಎಲ್ಲಿ ಬರ್ತಾನಂತ ಏನ್ರಿ. ಅದಕ್ಕೆ ಭಕ್ತಿ ಜೋರ ಜುಲ್ಮಿ ಆಗಬಾರ್ದು. ಭಕ್ತಿ ಅನ್ನೋದು ಕಾಡೋದು ಬೇಡುವುದಲ್ಲ. ಭಕ್ತಿ ಅಂತಂದ್ರೆ ಕತ್ತಿ ಅಲಗಿನ ಮ್ಯಾಗ ನಡ್ದಂಗೆ ಅದು ಅದು ನಮ್ಮನ್ನು ಭಾಳ ಇರಿತೈತಿ, ಕೊರಿತೈತಿ ಏನ್ರಿ. ನಾವು ಕೆಲವನ್ನು ಮರಿಬೇಕು, ಯಾಕಂದ್ರೆ ಇರಿಯುವ ಭಾಳ ಅದಾವಲ್ಲ, ಇರಿತಿರ್ತಾವ. ಭಕ್ತಿ ಎಂಬುದು ಗರಗಸದಂತೆ ಹೋಗುತ್ತಾ ಕೊಯ್ಯುವುದು, ಬರುತ್ತಾ ಕೊಯ್ಯುವುದು. ಹೋಗುತ್ತನೂ ಕೊರಿತೈತದು, ಬರುತ್ತನ ಕೊರಿಯುವುದ ಏನ್ರಿ. ಅತ್ತಿ ಮ್ಯಾಗ ಸೊಸಿ, ಸೊಸಿ ಮ್ಯಾಗ ಅತ್ತಿ. ಭಕ್ತಿ ಇದ್ರ ಆ ಸಂಸಾರ ಚಂದಾಗಿರ್ತದ. ಬಂದಂಥ ಸೊಸಿನ ಮಗಳ ರೂಪದೊಳಗೆ ನೋಡಿದ್ರೆ ಆ ಮನಿ ನಂದನವನಾಗಿರ್ತದ. ಇದ್ದಂಥ ಅತ್ತಿನ ತಾಯಿ ರೂಪದಾಗ ನೋಡಿದ್ರೆ ಆ ಮನಿ ನಂದನವನಾಗಿರ್ತದ. ಇರ್ಸ್ ಮುರ್ಸಾದ್ರ ಅದು ಕೆಲಸ ಆಗುದಿಲ್ಲ, ಕೆಲಸ ಆಗುದಿಲ್ಲ. ಇಲ್ಲಿ ಬಂದು ಕುಂತವ್ರಿಗೆ ಅಪ್ಪವ್ರು ಭಾರಿ ಚಲೋ ಮಾಡ್ಯಾರ, ನಂಬರ ಕೊಟ್ಬಿಟ್ರ ನಿಮ್ಗೆ. ಇವು ಅತ್ತಿ ಸ್ವಸ್ತ್ಯಾರ ಒಂದ ಕಡೆ ಕುಂಡ್ರೋಂಗ ಇಲ್ಲ ಇಲ್ಲಿ ಏನ್ರಿ. ನಮ್ಮ ಜಾತ್ರೆಯಾಗ ಹಂಗಿರಂಗಿಲ್ಲ, ಇವು ಎಲ್ಲ ಗುಂಪು ಕಟ್ಕೊಂಡು ಕುಂತು ಬಿಟ್ಟಿರ್ತಾವ. ಅತ್ಯಾರ ಒಂದು ಕಡೆ, ಸ್ವಸ್ತ್ಯಾರ ಒಂದು ಕಡೆ. ಅವು ಬರೋದು ಯಾವಾಗಾರ ಹೊರಗೆ ಬಂದಿರ್ತಾವ, ಅದೊಂದು ಗುಂಪು ಕಟ್ಕೊಂಡು ಮಾತಾಡ್ತಾರೆ, ನಿಮ್ಮ ಅತ್ತಿ ಹೆಂಗ ನಮ್ಮ ಅತ್ತಿ ಹೆಂಗ ಅಂತ ಮಾತಾಡ್ಕೋತ ಕೂತಿರ್ತಾವ. ಒಮ್ಮೆ ಹಿಂಗಾಗಿತ್ತು, ಅವ್ರ ಅತ್ತಿ ಕುಟ್ಯಾಗ ಬಂದಾಳ. ಅವ್ರ ಅತ್ತಿ ಎಲ್ಲೆಲ್ಲಿ ಹೊಕ್ಕಳೀಕಿ ಕೈಯಾಗ ಜಮ್ಕಂದಂತ ಅದು ಹಿಡ್ಕೊಂಡು ನಮ್ಮ ಅಪ್ಪೋರು ಎಲ್ಲ ಹಾಕೋತಿರ್ತಾರಲ್ಲ ಚಕ್ರಾಸನ, ಹಂಗೆ ಹಿಡ್ಕೊಂಡು ಹೊಂಟಿದ್ಲು. ಅಲ್ಲಿ ನೆಲದ ಮ್ಯಾಗ ಕುಂಡ್ರ ಕೊಡೋಲ್ಲ ಅವ್ರ ಅತ್ತಿನ, ಅಲ್ಲಿ ಹೋಗಿ ಕುರ್ಚಿ ಇಡೋದಕ್ಕಿಗೆ, ಅದು ಹಾಸಿಗೆ ಹಾಸೋದು. ಈ ಸ್ವಸ್ತ್ಯಾರ ಗುಂಪಿದ್ದವ್ರು ಕರೆದ್ರಂತ, ಬಾರ ನೀನ ಇಲ್ಲಿ, ಏನ ಸ್ವಸ್ತ್ಯಾರ ಮರ್ಯಾದೆ ಕಳೆದಿಟ್ಟು ಇಷ್ಟು ಮಂದ್ಯಾಗ ನಿಮ್ಮ ಅತ್ತಿದ ಎಷ್ಟು ಸೇವಾ ಮಾಡತ್ತಿ ನೀನು? ನಾ ಅದಕ್ಕೆ ಮಾಡಕತ್ತಿಲ್ವಾ, ಆಕಿ ಉಟ್ರ ರೇಷ್ಮೆ ಸೀರೆ ನಂದೈತಿ, ಅದಕ್ಕೆ ಸುಮ್ಮನೆ ಎಲ್ಲಾರು ಕುಂತಗಿಂತಾಳಕ್ಕೆ ಅಂತ ಹೇಳಿ ತಿಳ್ಕೊಂಡು. ಹಂಗಾಗ್ಬಾರ್ದಲ್ಲ. ಭಕ್ತಿ ಅನ್ನೋದು ತೋರ್ಕಿಗೆ ಮಾಡೋಂಗಿಲ್ಲ, ಪ್ರೇಮದಿಂದ. ಪ್ರೇಮ ಅಂತಂದ್ರೆ ಅದು ಭಕ್ತಿ. ಎಷ್ಟು ಪ್ರೇಮವನ್ನು ನೀವು ಹಂಚ್ತೀರಿ ಅಷ್ಟು ನಿಮ್ಮೊಳಗೆ ಜನ್ಮಿಸ್ತದ. ಮೋಕ್ಷವನ್ನು ಹುಡುಕುತ್ತಾ ಪ್ರೀತಿಯ ಬಂಧನದಲ್ಲಿ ಅಂತ ಹೇಳ್ತಾರೆ ಒಬ್ರು. ನಾವು ಮೋಕ್ಷ ಹುಡುಕೊಂತ ಹೊಂಟ್ವಿ ಅಂದ್ರೆ ಜನರ ಮಧ್ಯೆ ಆ ಪ್ರೇಮದೊಳಗೆ ಕಳೆದು ಹೋಗ್ಬಿಡ್ಬೇಕು, ಏನೂ ಇಲ್ಲದಂಗೆ ಆಗ್ಬೇಕು. ಕೊನೆ ಮಾತು, ಸಾವನ್ನ ಗೆಲ್ಲಬೇಕಂದ್ರೆ ಸುಮ್ಮನೆ ಎದ್ದು ಹೋಗ್ಬೇಕು. ಬ್ರಹ್ಮವನ್ನು ತಿಳ್ಕೊಂಡ ಮೇಲೆ ಬಂಧನಕ್ಕೊಳಗಾಗಬಾರ್ದು. ಪ್ರಪಂಚದಾಗ ಇದ್ದೂ ಇಲ್ಲದಂಗಿರಬೇಕು, ಇದ್ದೂ ಇಲ್ಲದಂಗಿರಬೇಕು, ಇದ್ದಂಗಿರಬೇಕು, ಇಲ್ಲದಂಗಿರಬೇಕು. ಒಂದು ದಿವಸ ಅವ ಕರಿತಾನ, ಸುಮ್ಮನೆ ಎದ್ದು ಹೋಗುವಂಗಿರಬೇಕು.
ಸುಮ್ಮನೆ ಎದ್ದು ಹೋಗುವಂಗಿರು, ಸುಮ್ಮನೆ ಎದ್ದು ಹೋಗುವಂಗಿರ್ಬೇಕು. ಗೆಬರಾಡಿ ಚೀರಾಡಿ ಹೋಗುದ್ರಾಗ ಯಾವ ಅರ್ಥನೂ ಇಲ್ಲ. ನಿಮ್ಮ ಮಾತು ಯಾರೂ ಕೇಳೋರು ಇಲ್ಲ. ಆಮ್ಯಾಗ ಅರವತ್ತು ದಾಟ್ತಂತಂದ್ರೆ ಸಮಾಧಾನಕ್ಕೆ ಬಂದ್ಬಿಡ್ರಿ. ಅರವತ್ತು ದಾಟಿಂದ ನಿಮ್ಮ ರೌದ್ರ, ನಿಮ್ಮ ಸಿಟ್ಟು, ನಿಮ್ಮ ಸೆಡವು ಯಾರೂ ಪಾಲನೆ ಮಾಡೋರಿಲ್ಲ, ಮುಗೀತದು. ಅರವತ್ತು ದಾಟ್ತಂತಂದ್ರೆ ಪೂರ್ತಿ ಈ ಕಡೆ ಹೊಳ್ಳಿ ಬಿಡ್ಬೇಕು. ಬಾಲ್ಯದಾಗ ಈ ಕಡೆ ಹೊಳ್ಳಿತ್ತಂದ್ರೆ ಬದುಕು ಚಂದಾಗಿ ಇರ್ತದ. ಅರವತ್ತು ದಾಟಿಂದಾದರೂ ಈ ಕಡೆ ಹೊಳ್ಳಿದ್ರಿ ಅಂತಂದ್ರೆ ಉಳ್ಕಿದ್ದೆಲ್ಲ ಸಮಾಧಾನ ಇತ್ತು. ನಮ್ಮತ್ತಿದ ಏನು ಕಾಟಿಲ್ಲ, ಆಕೆ ತಿಳಿತಾ ಹೊಂಟ್ಬಿಡ್ತತ್ ಮಠದ ಕಡೆ, ಗುಡಿ ಕಡೆ ಹೋಗ್ಬಿಡ್ತಾಳ, ಅವಾಗ ಸಮಾಧಾನ ಇರ್ತದೆ. ಅರವತ್ತು ದಾಟಿದ ಮೇಲೂ ಕೂಡ ಏನರ ಮುರಾ ಬಟ್ಟಿ ಮಾಡಾಕತ್ರಿ, ನೀವು ಹೋಗೋದಿಲ್ಲ, ಅವರ ನಿಮ್ಮನ್ನು ಕಳಿಸಿಕೊಡ್ತಾರಂಥೇಳಿ ನನ್ನ ಮಾತು ಇಲ್ಲಿಗೆ ಮುಗಿಸ್ತೇನೆ. ನಮಸ್ಕಾರ.
ಇದು ಪರಿ.